ನಾವು ಪ್ರಶ್ನೆ ಪ್ರಶ್ನೆ ಕೇಳ್ತೀವಿ ಸರ್ಕಾರವನ್ನು. ಭಾಳಷ್ಟು ಜನ ವಿದೇಶಿಯರು ನಮ್ಮ ಹಿಂದೂ ಸಂಪ್ರದಾಯವನ್ನು ಒಪ್ಪಿ ಕ್ರಿಶ್ಚಿಯನ್ರು ಸಹ ಮತಾಂತರ ಆಗಿದ್ದಾರೆ, ಕ್ರಿಶ್ಚಿಯನ್ರು ಸಹ ಹಿಂದೂಗಳಾಗಿದ್ದಾರೆ, ಕ್ರಿಶ್ಚಿಯನ್ರು ಸಹ ಬ್ರಾಹ್ಮಣರಾಗಿದ್ದಾರೆ, ಉಪನಯನ ಆಗಿದೆ ಭಾಳಷ್ಟು ಜನಕ್ಕೆ, ವಿದೇಶಗಳಲ್ಲಿ ಹೋಗಿ ನೋಡಬೇಕು. ಅಂಥವ್ರನ್ನ ಹಾಗಿದ್ರೆ ಕ್ರಿಶ್ಚಿಯನ್ ಬ್ರಾಹ್ಮಣ ಅಂತ ಬರೆದವರು ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ ಬರೀತಾರಾ? ಕ್ರಿಶ್ಚಿಯನ್ರು ಮತಾಂತರ ಆದವರಿಗೆ ಬ್ರಾಹ್ಮಣರಲ್ಲಿ ವ್ಯವಸ್ಥೆ ಕೊಡುತ್ತಾ ಸರ್ಕಾರ? ಅದು ಒಪ್ಪೋದಿಲ್ಲ ಅವರು. ನಮ್ಮನ್ನು ಮಾತ್ರ ನಮ್ಮೆಲ್ಲ ಹಿಂದೂ ಧರ್ಮದ ಎಲ್ಲ ಜಾತಿಯಲ್ಲಿ ಜಾತಿಗೂ ಸಹ ಕ್ರಿಶ್ಚಿಯನ್ ಬ್ರಾಹ್ಮಣ ಈ ಥರ ಈ ಥರ ನಮ್ಮನ್ನು ಸೇರಿಸ್ಕೊಂಡು ಹೋಗಿದ್ದಾರೆ. ಇದು ಅವರಲ್ಲಿ ಕನ್ವರ್ಟ್ ಆಗಲಿಕ್ಕೆ ಒಂಥರ ಆ, ಅವ್ರನ್ನ ಪ್ರವೋಕ್ ಮಾಡ್ತಾ ಇದ್ದಾರೆ, ಉತ್ತೇಜನ ಕೊಡ್ತಾ ಇದ್ದಾರೆ. ಸರ್ಕಾರವೇ ನೀವು ಕನ್ವರ್ಟ್ ಆಗಿ ನಾವು ನಿಮಗೆ ಆ, ವ್ಯವಸ್ಥೆಯಲ್ಲೇ ಒಂದು ಅವಕಾಶ ಇದೆ ಕನ್ವರ್ಟ್ ಆಗಲಿಕ್ಕೆ ಅಂತ ತೋರಿಸ್ಕೊಡ್ತಾ ಇದ್ದಾರೆ ಯುವ ಪೀಳಿಗೆಗೆ. ಮುಂದಿನ ವರ್ಷ ಕೇಂದ್ರ ಸರ್ಕಾರವೇ ಇಡೀ ದೇಶದಲ್ಲಿ ದೇ- ಜಾತಿ ಗಣತಿಯನ್ನು ಮಾಡ್ತೀವಿ ಅಂತ ಈಗಾಗಲೇ ಸುತ್ತೋಲೆ ಬಂದಿದೆ. ಅದಕ್ಕೆ ತರಾತುರಿಯಲ್ಲಿ ಇವ್ರು ಯಾಕೆ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಅನುಮಾನ ಬರುತ್ತೆ. ಅನುಮಾನ ಇದೆ ಇದೆಯಲ್ಲ, ಈಗ ಕ್ರಿಶ್ಚಿಯನ್ ಬ್ರಾಹ್ಮಣ ಕ್ರಿಶ್ಚಿಯನ್ ಆ, ಈ ವ- ಎಲ್ಲ ಇದನ್ನು ಮಾಡಿ ಒಡೆಯುವಂಥ ಕುತಂತ್ರಕ್ಕೆ ಇವರು ಮುಂಚಿತವಾಗಿ ತರಾತುರಿಯಲ್ಲಿ ಮಾಡ್ತಾ ಇದ್ದಾರೆ.